Friends, welcome back to my YouTube channel and my new vlog. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೆ ಮನೆಯಿಂದ. ಇವತ್ತು ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಯಾಕಂದರೆ ಇವತ್ತು ವೈಕುಂಠ ಏಕಾದಶಿ ಅಂತೆ, ಅದಕ್ಕೆ ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ. ನಾನು ಯಾವ ದೇವಸ್ಥಾನ ಅಂತ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಇವತ್ತು ಹೋಗೋಣ ಬನ್ನಿ. ಮತ್ತು ಸಾರಿ ಫಾರ್ ಇಷ್ಟಿಂದ ಇಲ್ಲಿ ವೀಡಿಯೋ ಹಾಕೋಕ್ಕಾಗಿಲ್ಲ, ಯಾಕಂದರೆ ಸ್ವಲ್ಪ ಎಕ್ಸಾಮ್ಸ್ ಇತ್ತು. ಇವಾಗೂ ನಡೀತಿದೆ ಎಕ್ಸಾಮ್ಸು, ಆದ್ರೂ ಸ್ವಲ್ಪ ಗ್ಯಾಪ್ ಇದೆ ಅಂತ ಲಾಗ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ದೇವಸ್ಥಾನಕ್ಕೆ ಹೋಗ್ತೀನಿ. ಯಾವ ದೇವಸ್ಥಾನ ಅಂತ ತೋರಿಸ್ತೀನಿ, ಅಲ್ಲಿ ಕಾಯ್ತೀರಿ. ಬನ್ನಿ, ನಾವು ಹೋಗೋಣ ಇವಾಗ.
ಫ್ರೆಂಡ್ಸ್, ಮೈಸೂರು ಮೆಟ್ರೋ ಸ್ಟೇಷನ್ ಹತ್ರ ಬಂದಿದ್ದೀನಿ. ಅದು ನನ್ನ ಫ್ರೆಂಡ್ ಯಶವಂತ್ ಅಂತ ನೋಡಿ. ಬನ್ನಿ, ಪರಿಚಯ ಮಾಡಿಸ್ಕೊಡ್ತೀನಿ ಅವನು. ಬನ್ನಿ ಹೋಗೋಣ, ಟೈಮ್ ಆಯಿತು.
ಗೈಸ್, ಹೋಗ್ತಾ ಇದ್ದೀವಿ ನೋಡಿ, ಮೆಟ್ರೋಲ್ಲಿ ಹೋಗೋದು. ನನ್ನ ಫ್ರೆಂಡ್ ಹಾಯ್ ಮಾಡ. ಇವನ ಹೆಸರು ಏನಂತ ಹೇಳಿದ್ರಮ್ಮ?
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಅಯ್ಯೋ ಸಾರಿ ಸಾರಿ, ಯಶವಂತನ ಹೆಸರು. ಎಕ್ಸಾಮ್ ಹೆಂಗೆ ಬರ್ತಾವೆ ಇವತ್ತು? ಹೆಂಗೆ ಬರ್ತಾವೆ ಎಕ್ಸಾಮು? ಹೇಳ, ಪರವಾಗಿಲ್ಲ, ಎಲ್ಲರಿಗೂ ಗೊತ್ತಾಗ್ಲಿ. ಹೇಳಿ ಯಶವಂತ್. ಹೋಗ್ಲಿ.
ಯಾವ ಇವು ಇವೆಲ್ಲ?
ಇದು ಫ್ರೀ ಆಗಿತ್ತಾ, ಟಫ್ ಆಗಿತ್ತಾ? ಮೀಡಿಯಮ್. ಪಾಸ್ ಆಗ್ತಿಲ್ಲ, ಹೋಗ್ಲಿ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಫ್ರೆಂಡ್ಸ್ ನೋಡಿ, ಹಿಂಗೆ ರೇಗಿಸ್ಕೊಳೋದು. ಲಾಗ್ ಮಾಡಬೇಡಿ ಅಂತ ಲಾಗ್ ಮಾಡೋದು, ರೇಗಿಸ್ಕೊಳೋದು. ಏ ನೋಡ ಇಲ್ಲಿ, ಪರವಾಗಿಲ್ಲ.
A few moments later.
Friends, ಇದು ಮೆಜೆಸ್ಟಿಕ್ ಮೆಟ್ರೋ ಸ್ಟೇಷನು. ಯಾರು ಬರ್ಬೇಕಂದ್ರೆ ಮೆಜೆಸ್ಟಿಕ್ ಹತ್ರ ಇಳ್ಕೊಂಡು ಮತ್ತೆ ಮಹಾಲಕ್ಷ್ಮಿಗೆ ಮೆಟ್ರೋ ಹೋಗ್ಬೇಕು. ಬನ್ನಿ ಹೋಗೋಣ. ನೋಡಿ, ಇದೆ metro station, Mahalakshmi metro station. ಬನ್ನಿ ಇವಾಗ ಹೋಗೋಣ. ಫ್ರೆಂಡ್ಸ್, ಇವಾಗ ರೀಚ್ ಆದ್ವಿ ದೇವಸ್ಥಾನ ಹತ್ರ. ನೋಡಿ, ಇದೇ ದೇವಸ್ಥಾನ ಇನ್ನೂ ಬಂದಿಲ್ಲ, ತೋರಿಸ್ತೀನಿ ಬನ್ನಿ. ನಿಮ್ಗೆ ಒಂದು 25% ಗೊತ್ತಾಗಿರುತ್ತೆ ಯಾವ ದೇವಸ್ಥಾನ ಅಂತ. ಬನ್ನಿ ಹೋಗೋಣ. ಫ್ರೆಂಡ್ಸ್, ಇವಾಗ ದೇವಸ್ಥಾನ ಎಂಟ್ರೆನ್ಸ್ ಹತ್ರ ರೀಚ್ ಆದ್ವಿ. ಯಾವ ದೇವಸ್ಥಾನ ಅಂತ ಕಾಣಿಸ್ತಿದೆ ಅಲ್ವಾ? ಇಸ್ಕಾನ್ ಟೆಂಪಲ್ಗೆ ಬಂದಿದ್ವಿ. ಬನ್ನಿ, ಇಸ್ಕಾನ್ ಹೆಂಗಿದೆ ತೋರಿಸ್ತೀನಿ.
ಫ್ರೆಂಡ್ಸ್, ಯಶವಂತು ಎಕ್ಸಾಮ್ ಬರೀತಿದೆ ನೋಡಿ. ಇಸ್ಕಾನಲ್ಲಿ ಬಂದು ಎಕ್ಸಾಮ್ ಬರೀತಾನೆ. ಏನೋ ಬರೀತಾ ಇದೆ ಮಚ್ಚ ಅದು? ಹೇಳೋ ಮಚ್ಚ, ಏನೋ ಬರೀತಾ ಇದೆಯಾ? ನಾನು ಎಕ್ಸಾಮ್ ಅನ್ಕೊಂಡಿಲ್ಲ ಅದು.
ಮಾಡಿ.
ನೋಡಿ ನೋಡಿ, ಏನೋ ಆನ್ಸರ್ ಮಾಡ್ಬೇಕಂತ ಮಾಡಿ. ನೋಡ, ಅವ್ರ ತಮ್ಮ ಫುಲ್ಲು ತಲೆ ಕೆಡ್ಸ್ಕೊಂಡ್ಬಿಟ್ಟವನೆ ಬರೆಯೋದಲ್ಲಿ. ನೋಡಿ, ಏ ಚೆನ್ನಾಗಿ ಬರಿ, ಚೆನ್ನಾಗಿ ಬರಿ.
ಫ್ರೆಂಡ್ಸ್ ನೋಡಿ, ದೇವಸ್ಥಾನ ಎಂಟ್ರೆನ್ಸ್ ಹತ್ರ ಇದ್ದೀನಿ. ಅವಾಗ ಇನ್ನ ಕೆಳಗಡೆ ಎರಡು ದೇವಸ್ಥಾನ ಇತ್ತು, ತೋರಿಸ್ಬಾರ್ದು ಅಂದರು, ಅದಕ್ಕೆ ತೋರಿಸಿಲ್ಲ. ಇದು ತೋರ್ಸೋಕ್ಕಾಗಲ್ಲ, sorry friends.
A few moments later.
ಯಾರಾದರೂ ಫೋಕ್ ಮೆಂಬರ್ ಮಾಡಿಸ್ಬೇಕಂದ್ರೆ ಬಂದು ಮಾಡಿಸಿ. 18 to 29 years ಇರುತ್ತೆ ನಿಮಗೆ. ಯೋಗನೂ ಇರುತ್ತೆ. ಸ್ಯಾಟರ್ಡೆ ಸಂಡೇ ಬಂದು ಮಾಡಿಸ್ಬೋದು, ಮಾಡ್ಬೋದು. ಬನ್ನಿ ಮಾಡಿಸ್ಕೊಡಿ. ನಾನು ಮಾಡಿಸಿಲ್ಲ, ನಮ್ಮ ಫ್ರೆಂಡ್ ಮಾಡಿಸಿದ್ದಾನೆ, ಅದನ್ನ ಹಾಕ್ತಿದ್ದೀನಿ. ನನಗೆ ಬರೋಕ್ಕಾಗಲ್ಲ ಫ್ರೆಂಡ್ಸ್ ಇಲ್ಲಿ ಯೋಗ ಮಾಡೋಕ್ಕೆ ಎಲ್ಲರಿಗೂ. ಅದಕ್ಕೆ ನನ್ನ ಫ್ರೆಂಡ್ ಬಂದಿದ್ದೆ, ಮಾಡಿಸಿದ್ದಾನೆ. ನೋಡಿ ಇವನೇ ಈ ಕಡೆ ಇವನು ಮಾಡಿಸಿದ್ದಾನೆ, ಅವ್ರ ತಮ್ಮ. ಬನ್ನಿ ಇವಾಗ ಮನೆಗೆ ಹೋಗೋಣ, ಟೈಮ್ ಆಯ್ತು. ಬನ್ನಿ ಫ್ರೆಂಡ್ಸ್, ಮನೆಗೆ ಹೋಗೋಣ, ಟೈಮ್ ಆಯ್ತು, 5 ಗಂಟೆ. ಮನೆಗೆ ಹೋಗ್ಬಿಟ್ಟು ರೆಸ್ಟ್ ಮಾಡೋದು ಅಷ್ಟೇ. ಬನ್ನಿ ಹೋಗೋಣ.
A few minutes later.
Mysuru road ಬಂದಿದ್ವಿ. ಇದು ಮಾಯಂಡಹಳ್ಳಿ ಸ್ಟಾಪೆ, ಅಂದರೆ ಮೈಸೂರು ಇದು ಮೆಟ್ರೋ ಸ್ಟೇಷನು.
ಯಾವ ಮೆಟ್ರೋ?
ಇವಾಗ ಬಂದಿದ್ದೀವಿ ಮೈಸೂರು ಮೆಟ್ರೋ.
ಮೈಸೂರಿಗೆ ಯಾವ ಮೆಟ್ರೋ?
ಹಾಂ, ಮೈಸೂರು ರೋಡ್ ಮೆಟ್ರೋ. ಓಕೆನಾ? ಓಕೆನಾ? ತೆನಾಲಿರಾಮ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು.
ಸರಿ ಫ್ರೆಂಡ್ಸ್, ಇವ್ರಿಗೆ ಬಾಯ್ ಹೇಳಿ ಇವಾಗ ಮನೆಗೆ ಹೋಗೋಣ ಬನ್ನಿ.
A few minutes later.
Friends, ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಚೆನ್ನಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. Thanks for watching. Bye bye.
खत्म, bye bye, tata, good bye, गया.